Halli power reality ಶೋಗೆ ಒಟ್ಟು ಹನ್ನೆರಡು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದು, ಅದರಲ್ಲಿ ಈಗ ಎರಡನೇ ವಾರದಲ್ಲಿಯೇ ಕಾವ್ಯ, ಯುಕ್ತ, ಚಿನ್ಮಯಿ, ಆಶ್ಮೆಲೋ ಹಾಗೂ ಸ್ನೇಹ ಶೆಟ್ಟಿ ಈ ಐದು ಸ್ಪರ್ಧಿಗಳು halli power reality ಶೋನಿಂದ ಹೊರಬಂದಿದ್ದು, ಇದೇ ಬೆನ್ನಲ್ಲಿ ಈಗ ಇನ್ನು ನಾಲ್ಕು ಸ್ಪರ್ಧಿಗಳು halli power reality ಶೋಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ಆಶ್ಮೆಲೋ ಸ್ಕೈಲೋ ಈ ರಿಯಾಲಿಟಿ ಶೋ ನನಗಲ್ಲ ಅಂತ ಹೇಳಿ ಈ ರಿಯಾಲಿಟಿ ಶೋನಿಂದ ಹೊರಗೋಗಿದ್ದಾರೆ. ಹಾಗೆ ಚಿನ್ಮಯಿ ಅವರು ಅವರ ಫ್ಯಾಮಿಲಿ ಪ್ರಾಬ್ಲಮ್ ಇಂದ ಶೋನ ಕ್ವಿಟ್ ಮಾಡಿದ್ರು. ಹಾಗೆ ಕಾವ್ಯ ಅವರ ಕಾಲಲ್ಲಿ ಫ್ರಾಕ್ಚರ್ ಆಗಿರೋದ್ರಿಂದ ಅವರನ್ನ ಮನೆಗೆ ಕಳಿಸಲಾಯಿತು. ನಂತರ ಯುಕ್ತ ಅವರು ಎರಡನೇ ವಾರದಲ್ಲಿ ಎಲಿಮಿನೇಟ್ ಆಗಿ halli power reality ಶೋನಿಂದ ಹೊರಗೆ ಹೋಗ್ತಾರೆ. ಹಾಗೆ ಸ್ನೇಹ ಶೆಟ್ಟಿ ಅವರು ತಮ್ಮ ಆರೋಗ್ಯದ ಸಮಸ್ಯೆಯನ್ನ ಮುಚ್ಚಿಟ್ಟು halli power reality ಶೋಗೆ ಎಂಟ್ರಿ ಕೊಟ್ಟಿದ್ರು. ಈಗ ಅವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇರೋ ಕಾರಣದಿಂದಾಗಿ ಹಾಗೆ ಅವರು ಅವರ ಫ್ಯಾಮಿಲಿಯನ್ನ halli power reality ಶೋಗೆ ಕರ್ಸ್ಕೊಂಡಿದ್ರಿಂದಾಗಿ ಅವರನ್ನ halli power reality ಶೋನಿಂದ ಹೊರಗೆ ಕಳಿಸಲಾಗಿತ್ತು. ಇನ್ನು halli power reality ಶೋನಲ್ಲಿ ಸದ್ಯ ಟೆಲೆನ್, ಗಗನ, ರಶ್ಮಿ, ಮೋನಿಶಾ, ಲಲಿತಾ, ತೇಜಸ್ವಿನಿ ಹಾಗೂ ಸೋನಿಯಾ ಈ ಏಳು ಸ್ಪರ್ಧಿಗಳಿದ್ದು, ಇನ್ನು ನಾಲ್ಕು ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಮೂಲಕ halli power reality ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾದ್ರೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಆ ನಾಲ್ಕು ಸ್ಪರ್ಧಿಗಳು ಯಾರು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ಗೆ ತಪ್ಪದೆ ಸಿಗುತ್ತೆ. ಬನ್ನಿ ನೋಡೋಣ ಹಳ್ಳಿ ಪವರ್ಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಆ ನಾಲ್ಕು ಸ್ಪರ್ಧಿಗಳು ಯಾರೆನ್ನೋದನ್ನ. ಮೊದಲನೆಯದಾಗಿ ದಿಯಾ, ಎರಡನೆಯದಾಗಿ ಮಹಾಸತಿ ಗೌಡ, ಮೂರನೆಯದಾಗಿ ಗಾನವಿ, ಹಾಗೆ ನಾಲ್ಕನೆಯದಾಗಿ ಫರೀನ್. ಹೌದು, ಈ ನಾಲ್ಕು ಸ್ಪರ್ಧಿಗಳು ಈಗ ವೈಲ್ಡ್ ಕಾರ್ಡ್ ಮೂಲಕ halli power reality ಶೋಗೆ ಎಂಟ್ರಿ ಕೊಟ್ಟಿದ್ದು, ಸದ್ಯ ಹನ್ನೊಂದು ಸ್ಪರ್ಧಿಗಳು ಈಗ halli power reality ಶೋನಲ್ಲಿದ್ದಾರೆ. ಹಾಗಾದ್ರೆ ಟೆಲಿನ್, ಗಗನ, ರಶ್ಮಿ, ಮೋನಿಶಾ, ಲಲಿತಾ, ತೇಜಸ್ವಿನಿ, ಸೋನಿಯಾ, ದಿಯಾ, ಮಹಾಸತಿ ಗೌಡ, ಗಾನವಿ ಹಾಗೆ ಫರೀನ್ ಈ ಹನ್ನೊಂದು ಸ್ಪರ್ಧಿಗಳಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ please like, share and subscribe to my YouTube channel.